ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಲಿರುವ ನರೇಂದ್ರ ಮೋದಿ ಇಂದು ಬೆಳಿಗ್ಗೆ ನವದೆಹಲಿಯ ರಾಜ್ಘಾಟ್ನಲ್ಲಿರುವ ಮಹಾತ್ಮ ಗಾಂಧಿ ಸ್ಮಾರಕಕ್ಕೂ ಭೇಟಿ ನೀಡಿ ನಮನ ಸಲ್ಲಿಸಿದರು. ಹೀಗೆ ಇಂದು ಗಾಂಧಿಗೆ ನಮನ ಸಲ್ಲಿಸಿದ ಮೋದಿ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನ್ಯೂಸ್ ಚಾನೆಲ್ಲೊಂದಕ್ಕೆ ಸಂದರ್ಶನ ನೀಡಿದ ಸಂದರ್ಭದಲ್ಲಿ, ಗಾಂಧಿ ಜಗತ್ತಿಗೆ ಹೆಚ್ಚು ಪರಿಚಿತರಲ್ಲ, ಗಾಂಧೀಜಿ ಅವರನ್ನು ಕಾಂಗ್ರೆಸ್ ಹೆಚ್ಚು ಜನಪ್ರಿಯಗೊಳಿಸಲೇ ಇಲ್ಲ. ಗಾಂಧಿ ಕುರಿತಾದ ಸಿನಿಮಾ ಬಿಡುಗಡೆಯಾದ ಮೇಲೆ ಜಗತ್ತಿಗೆ ಗಾಂಧಿ ಅವರ ಬಗ್ಗೆ ತಿಳಿಯಿತು. ಎಪ್ಪತ್ತೈದು ವರ್ಷಗಳಲ್ಲಿ ಗಾಂಧಿಯನ್ನು ಪರಿಚಯಿಸುವ ಜವಾಬ್ದಾರಿ ನಮ್ಮದಾಗಿರಲಿಲ್ಲವೇ? ಸಿನಿಮಾ ಬಿಡುಗಡೆಯಾದ ಮೇಲೆ ಗಾಂಧಿ ಅವರ ಬಗ್ಗೆ ಕುತೂಹಲ ಹೆಚ್ಚಾಯಿತು ಎಂದು ಹೇಳಿದ್ದರು. ಅಂದಹಾಗೆ ರಿಚರ್ಡ್ ಅಟೆನ್ಬರೋ ನಿರ್ದೇಶಿಸಿದ ಗಾಂಧಿ ಬದುಕಿನ ಕತೆಯುಳ್ಳ ಗಾಂಧಿ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಗೊಂಡು ಜಗತ್ತಿನಾದ್ಯಂತ ಹೆಸರು ಮಾಡಿತ್ತು. ಹಾಗಿದ್ದರೆ ನರೇಂದ್ರ ಮೋದಿ ಹೇಳಿದಂತೆ ಜಗತ್ತಿಗೆ ಗಾಂಧಿ ಬಗ್ಗೆ ಗೊತ್ತಾಗಿದ್ದೇ ಒಂದು ಸಿನಿಮಾದ ಮೂಲಕವಾ? ಈ ಕುರಿತು ಇತ್ತೀಚೆಗೆ ಹೊಸನಗರಕ್ಕೆ ಭೇಟಿ ನೀಡಿದ ಮಾಜಿ ಸಚಿವರಾದ ಕಿಮ್ಮನೆ ರತ್ನಾಕರ್ ಅವರು, ಸ್ವಾತಂತ್ರ್ಯ ಹೋರಾಟದೊಂದಿಗೆ ಗಾಂಧಿ ಹೇಗೆ ಇಡೀ ಜಗತ್ತಿಗೆ ಆದರ್ಶವಾಗಿದ್ದರು, ವಿಶ್ವದೆಲ್ಲೆಡೆ ಅವರ ಶಾಂತಿಯುತ ಹೋರಾಟ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು ಎನ್ನುವುದನ್ನು ವಿವರಿಸುವ ಮೂಲಕ ಗಾಂಧಿ ಬಗ್ಗೆ ಇಷ್ಟು ಹಗುರವಾಗಿ ಮಾತನಾಡಿದ ನರೇಂದ್ರ ಮೋದಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದರ ಮಧ್ಯೆ ಮೋದಿಯ ಪ್ರಕಾರ ಸಿನಿಮಾದಿಂದಲೇ ಜಗತ್ತಿನೆಲ್ಲೆಡೆ ಗುರುತಿಸಲ್ಪಟ್ಟ ಗಾಂಧಿಗೆ ನರೇಂದ್ರ ಮೋದಿ ನಮಿಸಿದ್ದಾರೆ.
ಈಗ ನಾನು ಹೇಳ್ತಕ್ಕಂಥದ್ದು, ಈಗ ಟೀಚರ್ಸಿಗೆ ನಾನು ಹೋಗಿದ್ದೆ. ನಾನು ನಮ್ಮಲ್ಲಿ ಈ ಬ್ಲಾಕನ್ನು ನಮಗೆ ವಹಿಸಿರಲಿಲ್ಲ, ಜವಾಬ್ದಾರಿ ವಹಿಸಿರಲಿಲ್ಲ, ಆದ್ದರಿಂದ ನಾನು ಈ ಕಡೆ ಬರಲಿಲ್ಲ. ಟೀಚರ್ಸಿಗೆ ನಾನು ಕೇಳಿದೆ, ನೀವೆಲ್ಲ ಎಮ್ ಎ ಮಾಡಿದ್ದೀರಿ, ಬಿ ಎ ಬಿ ಎಡ್ ಮಾಡಿದ್ದೀರಿ, ಒಂದನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೆ ಓದಿ ಹತ್ತನೇ ತರಗತಿವರೆಗೆ ಓದಿದ್ದೀರಲ್ಲ, ಓದಿದ್ದೀರಿ. ಓದಿದಾಗ ಒಂದು ತರಗತಿಯಲ್ಲೂ ಗಾಂಧಿ ಪಾಠ ಇರಲಿಲ್ವಾ ಕೇಳಿದೆ. ಇತ್ತು ಸರ್, ಗಾಂಧಿ ಪಾಠ ಇತ್ತು. ನಲವತ್ತೊಂಬತ್ತನೇ ಇಸ್ವಿಯಿಂದ ಇಪ್ಪತ್ತ್ಮೂರರವರೆಗೆ ಗಾಂಧಿ ಜಯಂತಿ ಮಾಡಿದ್ವಿ ನಾವು. ಮಾಡಿದ್ವಿ ತಾನೆ ಗಾಂಧಿ ಜಯಂತಿ? ಸೆಕೆಂಡ್ ಆಫ್ ಅಕ್ಟೋಬರಿಗೆ ಗಾಂಧಿ ಜಯಂತಿ ಮಾಡಿದ್ವಿ. ಸ್ಕೂಲಲ್ಲಿ ಮಾಡಿದ್ವಿ, ದೇಶ ಮಾಡಿದೆ, ಎಲ್ಲ ಕಡೆನೂ ಮಾಡಿದೆ. ಪತ್ರಿಕೆಯವರಂತೂ ಹಿಂದಿನ ದಿನ ಮರುದಿನ ಲೇಖನಗಳನ್ನು ಗಾಂಧಿ ಏನೇನು ಮಾಡ್ದ ಅಂತ. ಗಾಂಧಿ ಸತ್ತಾಗ ಈ ಪ್ರಪಂಚದಲ್ಲಿ ಏನು ಇದಿದೆ, ವಿಶ್ವಸಂಸ್ಥೆ ಇದೆ. ವಿಶ್ವಸಂಸ್ಥೆಯಲ್ಲಿ ಅರ್ಧ ಬಾವುಟ ಹಾರಿಸಿರೋದು ಗಾಂಧಿ ಸಾವಿಗೆ ಮಾತ್ರ, ಎಲ್ಲ ದೇಶದ ಬಾವುಟಗಳನ್ನು. ಅದಕ್ಕಿಂತ ಮೊದಲು ಹಾರಿಸಿರ್ಲಿಲ್ಲ, ಆ ನಂತರನೂ ಯಾರು ಯಾರು ಸತ್ರೂ ಹಾರಿಸಿಲ್ಲ. ಯಾರೋ ಯಾರೋ ದೇಶದ ಮುಖಂಡರು ಬಂದ ಆ ದೇಶದ ಬಾವುಟವನ್ನು ವಿಶ್ವಸಂಸ್ಥೆನಲ್ಲಿ ಅರ್ಧಕ್ಕೆ ಹಾರಿಸ್ತಾರೆ. ಆಯಿತಾ? ಮೂವತ್ತೈದು ಸಾವಿರ ಪುಸ್ತಕಗಳು ಹೊರಗೆ ಬಂದಿದ್ದಾವೆ ಗಾಂಧಿ ಒಬ್ಬನ ಮೇಲೆ. ಈ ಪ್ರಪಂಚದಲ್ಲಿ ಯಾರ ಹೆಸರಲ್ಲೂ ಅಷ್ಟು ಪುಸ್ತಕ ಹೊರಗೆ ಬಂದಿಲ್ಲ. ನಾನ್ನೂರೈವತ್ತು ಬಯೋಗ್ರಫಿಯನ್ನು ಬರೆದಿದ್ದಾನೆ, ಅವನ ಜೀವನ ಚರಿತ್ರೆಯನ್ನು ನಾನ್ನೂರೈವತ್ತು. ಈ ಪ್ರಪಂಚದಲ್ಲಿ ಯಾರ್ದು ಅಷ್ಟು ಬರೆದಿಲ್ಲ. ನಮ್ಮ ಮೋದಿ ಜಗತ್ತಿಗೆ ಮಹಾತ್ಮ ಗಾಂಧಿ ಅಂತ ಗೊತ್ತಾಗಿದ್ದು ಇಂಗ್ಲೀಷ್ ಪಿಕ್ಚರ್ ಬಂದು, ಗಾಂಧಿ ಪಿಕ್ಚರ್ ಬಂದ ಮೇಲೆ ಅಂತ ಹೇಳಿದ್ರಲ್ಲ, ನೀವು ಅದನ್ನು ನಂಬ್ತೀರಾ? ಸತ್ಯ ಅಂತ ಅನ್ಸುತ್ತಾ? ಅದು ಬಂದಿದ್ದು ಎಂಬತ್ತೆರಡನೇ ಇಸ್ವಿ. ಎಂಬತ್ತೆರಡನೇ ಇಸ್ವಿವರೆಗೆ ಗಾಂಧಿ ಯಾರು ಅಂತ ಗೊತ್ತಿರಲಿಲ್ಲ. ಇನ್ನೂರ ಅರವತ್ತೈದು ಅಧ್ಯಯನ ಕೇಂದ್ರಗಳಿದ್ದಾವೆ ಪ್ರಪಂಚದಾದ್ಯಂತ. ಗಾಂಧಿಯ ಜೀವನ ಚರಿತ್ರೆ ಬಗ್ಗೆ ಅಧ್ಯಯನ ಕೇಂದ್ರಗಳು ಇನ್ನೂರ ಅರವತ್ತೈದು, ಎಲ್ಲ ಯೂನಿವರ್ಸಿಟಿಯವರು, ಬೇರೆ ಬೇರೆ ದೇಶದವರು ಮಾಡಿದ್ದಾರೆ. ಚೈನಾದಲ್ಲಿ ಒಂದನೇ ತರಗತಿಯಿಂದ ಮಾಸ್ಟರ್ ಡಿಗ್ರಿವರೆಗೂ ಗಾಂಧಿ ಪಾಠಗಳಿದ್ದಾವೆ. ನಮ್ಮ ಮೋದಿ ಹೇಳ್ತಾರೆ, ಮತ್ತೇನು ಗೋಡ್ಸೆದು ಗೊತ್ತಿಲ್ಲ ಹೇಳಿದ್ದು ನಿಮಗೆ, ನಾನು ಹೇಳಿದ್ದು. ಆದ್ದರಿಂದ ನಾನು ಸಮಾಜಕ್ಕೆ, ರಾಜ್ಯದ ಜನರಿಗೆ, ಕ್ಷೇತ್ರದ ಜನರಿಗೆ ಸ್ವಲ್ಪ ಈ ವಿಚಾರಗಳು ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ನಾನು ಇದನ್ನು ಹೇಳಿದ್ದೀನಿ. ಆ್ಯಕ್ಚುಲಿ ನಾನು ಈ ಪಾರ್ಲಿಮೆಂಟಲ್ಲಿ ಅದು ಸೋಲೆ ಇರ್ಬೋದು, ವಿಧಾನ ಪರಿಷತ್ತಲ್ಲಿ ಅದು ಸೋಲಿಗೆ ಇರ್ಬೋದು, ಇದಕ್ಕೆ ನಾವೇನು ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯನೇ ಇಲ್ಲ.
News post mortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.